ಕಾಲಾವಕಾಶ ಬೇಕು ಅಂತ ಹೇಳೋದಕ್ಕೆ ಕೆ ಎಚ್ ಮುನಿಯಪ್ಪ ನೀನು ಯಾರು? ಯಾರು? ನಿಮ್ಮ ಡೆಸಿಗ್ನೇಷನ್ ಏನು? ನಿಮ್ಗೇನು ಅರ್ಹತೆ ಇದೆ ಹೇಳೋದಕ್ಕೆ ಅನ್ನುವಂಥದ್ದು ನಮ್ಮ ಮೂಲ ಪ್ರಶ್ನೆ ಆಗಿದೆ. ಹಾಗಾಗಿ ನಾಳೆ ಬೆಳಿಗ್ಗೆ ನಾವು ಜಾಥಾ ಪ್ರಾರಂಭ ಮಾಡೋದ್ರೊಳಗಡೆ ಕೆ ಎಚ್ ಮುನಿಯಪ್ಪ ತನ್ನ ಸ್ಟೇಟ್ಮೆಂಟ್ ಅನ್ನು ವಾಪಸ್ ಪಡಿಬೇಕು. ಇಲ್ಲ ಅಂತಂದ್ರೆ ನಮ್ಮ ಜಾಥಾದ ಮತ್ತೊಬ್ಬ ಸದಸ್ಯ ಆಗಿರುವಂತಹ ರಘು ಅವರ ನೇತೃತ್ವದಲ್ಲಿ ನಮ್ಮ ಒಂದು ತಂಡ, ಪೂರ್ಣ ತಂಡ ನಾವು ಫ್ರೀಡಂ ಪಾರ್ಕ್ ಕಡೆ ಹೋಗ್ತೀವಿ, ಅಥವಾ ಇನ್ನೊಂದು ತಂಡ ಕೆ ಎಚ್ ಮುನಿಯಪ್ಪ ಅವರ ಮನೆಗೆ ಖಂಡಿತವಾಗ್ಲೂ ಅವರ ಪ್ರಶ್ನೆಗೆ ಏನು ಅವ್ರು ಮಾತಾಡಿದ್ರಲ್ಲ ಅದಕ್ಕೆ ಉತ್ತರವನ್ನು ಕೇಳಿ ಅವ್ರ ಮನೆಗೆ ಹೋಗುವಂತ ಕೆಲಸವನ್ನ ಮಾಡ್ತಾರೆ. ನಾವೇನಲ್ಲಿ ಹೋಗಿ ದೊಡ್ಡ ದಾಳಿ ಮಾಡೋರಲ್ಲ. ಬಾಬಾ ಸಾಹೇಬರನ್ನ ನಂಬಿರೋರು, ಕಾನೂನನ್ನ ಗೌರವಿಸೋರು, ಸಂವಿಧಾನವನ್ನೇ ನಮ್ಮ ಪೂಜ್ಯ ಅಂತ ತಿಳ್ಕೊಂಡಿರೋರು. ನಾವು ಸಾರ್ವಜನಿಕರ ಆಸ್ತಿಗೋ, ಸಾರ್ವಜನಿಕರ ಪ್ರಾಣಕ್ಕೋ ಅಥವಾ ಇನ್ಯಾವುದೋ ಪ್ರೈವೇಟ್ ಆಸ್ತಿಗೋ ಧಕ್ಕೆ ಮಾಡಿ ಪ್ರತಿಭಟನೆ ಮಾಡೋದು ಥರ್ಡ್ ರೇಟೆಡ್ ಪ್ರತಿಭಟನೆ ನಮ್ದಲ್ಲ. ನಾವು ಅವ್ರ ಮನೆಗೆ ಹೋಗ್ತೀವಿ. ಕೆ ಎಚ್ ಮುನಿಯಪ್ಪ, ಯಾವ ಲೀಗಲ್ ಬೇಸ್ ಮೇಲೆ ನೀವು ಈ ಮಾತನ್ನ ಆಡಿದ್ರಿ? ಮುಖ್ಯಮಂತ್ರಿ ಹೇಳಿದ್ರ ಅಥವಾ ಆಯೋಗದ ಸದಸ್ಯರು ಹೇಳಿದ್ರ? ಯಾರು ಇಲ್ಲ ನಿಮಗೆ ಇಷ್ಟ ಬಂದು ಮಾತಾಡೋದಕ್ಕೆ ಈ ರಾಜ್ಯ ಯಾರಪ್ಪನ ಮನೆ ಆಸ್ತಿ ಅಲ್ಲ. ಇದಕ್ಕೆ ನೀವು ಉತ್ತರ ಕೊಡಬೇಕು ಅಂತ ನಾವು ಕೆ ಎಚ್ ಮುನಿಯಪ್ಪ ಮನೆಗೆ ನಾವು ಹೋಗ್ತಾ ಇದೀವಿ. ಅವ್ರ ಮನೆಗೆ ಡೈರೆಕ್ಟ್ ಅದೆಷ್ಟು ಸಾವಿರ ಜನ ಅವ್ರ ಮನೆ ಕಳಿಸಿರ್ತಾರೋ ಗೊತ್ತಿಲ್ಲ. ಇದಕ್ಕೆ ನೇತೃತ್ವ ನಮ್ಮ ತಂಡದ ರಘು ವಹಿಸ್ತಾರೆ. ಇನ್ನೊಂದು ತಂಡ ನಾವು ಫ್ರೀಡಂ ಪಾರ್ಕ್ ಹೋಗ್ತೀವಿ. ನಮ್ಮ ಉಗ್ರ ಸ್ವರೂಪವಾದಂತಹ ಪ್ರತಿಭಟನೆ ಶಾಂತಿಯುತವಾಗಿ ನಡೀಬೇಕು ಅಂತ ಏನಾಗುತ್ತೆ, ಕೆ ಎಚ್ ಮುನಿಯಪ್ಪನವರು ಕೊಟ್ಟಂತಹ ಸ್ಟೇಟ್ಮೆಂಟ್ ಗೆ ಸಂಬಂಧಪಟ್ಟಂತೆ ಆಯೋಗದವರು ನಮಗೆ ಕ್ಲಾರಿಫೈ ಮಾಡಬೇಕು. ಆಯೋಗದ ಅಧ್ಯಕ್ಷರಾದಂತಹ ನಾಗಮೋಹನ್ ದಾಸ್ ಅವರು ಬಂದು ನಮ್ಮನ್ನು ಭೇಟಿ ಮಾಡ್ಬೇಕು. ನಮ್ಮನ್ನ ಭೇಟಿ ಮಾಡಿ ಅವ್ರು ಕೊಟ್ಟಂತ ಸ್ಟೇಟ್ಮೆಂಟ್ ಗೆ ಯಾವ್ದಾದ್ರು ಲೀಗಲ್ ಸ್ಯಾಂಕ್ಟಿಟಿ ಇದೆಯಾ ಇಲ್ವಾ? ನಾವು ಒಂದು ವೇಳೆ ಅವರು ಸಮಯ ಕೇಳೋದಾದ್ರೆ ಯಾವ ಆಧಾರದಲ್ಲಿ ಕೇಳ್ತಾರೆ? ನಾವು ಅವ್ರಿಗೆ ಹೇಳ್ತೀವಿ, ಆಂಧ್ರದ ಮಾದರಿ ನಮ್ಮ ಮುಂದೆ ಇರುವಾಗ ನೀವು ಅದ್ ಹೆಂಗ್ರಿ ಟೈಮ್ ಕೇಳ್ತೀರಿ? ನನ್ಗನ್ಸುತ್ತೆ ತೆಲಂಗಾಣ ತೆಲಂಗಾಣದ ಮಾದರಿ.